ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವು ಆರೋಗ್ಯದಿಂದ ಇರಬೇಕು ಅಂದರೆ ನಮ್ಮ ದೇಹದಲ್ಲಿ ಪ್ರೋಟೀನ್ ಯುಕ್ತ ಆಹಾರಗಳನ್ನ ನಾವು ತಗೋಬೇಕು. ಪ್ರೋಟೀನ್ ನಮಗೆ ಎಷ್ಟು ರೀತಿಯಲ್ಲಿ ಅನುಕೂಲವಾಗಿದೆ ಅಂದರೆ ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಮಸಲ್ ಹಾಗೂ ಮಸಲ್ ಟಿಶ್ಯೂ ಅಂತಂದರೆ ಮಾಂಸಖಂಡಗಳ ವೃದ್ಧಿಗೆ ಹಾಗೂ ಮಸಲ್ ಟಿಶ್ಯೂ ಏನಾದರೂ ಡ್ಯಾಮೇಜ್ ಆಗಿದ್ದರೆ ರಿಪೇರ್ ಮಾಡೋದು ತುಂಬಾ ಸಹಕಾರಿಯಾಗಿದೆ. ಬೋನ್ಸ್ ಹೆಲ್ತ್ಗೆ ಹಾಗೂ ಬಾಡಿಲಿ ಫ್ಲೂಯಿಡ್ ಬ್ಯಾಲೆನ್ಸ್ಗೆ, ಇದರ ಜೊತೆಗೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅಂತಂದರೆ ಇಮ್ಯುನಿಟಿ ಡೆವಲಪ್ಮೆಂಟ್ಗೆ, ಸ್ಕಿನ್ನು, ಹೇರು, ನೈಲ್ಸ್ ಈ ಒಂದು ಹೆಲ್ತ್ಗೆ, ಇವುಗಳ ಒಂದು ಆರೋಗ್ಯಕ್ಕೆ ತುಂಬಾ ಸಹಕಾರಿಯಾಗಿದೆ. ಇದರ ಜೊತೆಗೆ ನಮಗೆ ಒಂದು ಎನರ್ಜಿಯನ್ನು ಕೊಡ್ತದೆ. ಹಾಗೂ ಆಕ್ಸಿಜನ್ ಟ್ರಾನ್ಸ್ಪೋರ್ಟ್, ಪ್ರಮುಖವಾಗಿ ದೇಹದಲ್ಲೆಲ್ಲ ಆಕ್ಸಿಜನ್ ಒಂದು ಸಪ್ಲೈ ಆಗಬೇಕು ಅಂತಂದರೆ ಕೆಂಪು ರಕ್ತ ಕಣಗಳಲ್ಲಿ ಹಿಮೋಗ್ಲೋಬಿನ್ ಇರ್ತದೆ. ಆ ಹಿಮೋಗ್ಲೋಬಿನ್ನು ಪ್ರೋಟೀನು. ಆದ್ದರಿಂದ ಈ ಒಂದು ಪ್ರೋಟೀನು ಬಹು ಮುಖ್ಯವಾಗಿ ನಮಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಒಂದು ಅಂಶ. ಅದರ ಜೊತೆಗೆ ದೇಹದಲ್ಲಿ ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ತುಂಬಾ ಸಹಕಾರಿಯಾಗಿದೆ. ಅಂದರೆ ತೂಕ ಒಂದು ಸಮತೋಲನದಲ್ಲಿರ್ತದೆ. ಓವರಾಲ್ ಹೇಳಬೇಕು ಅಂತಂದರೆ ಪ್ರೋಟೀನ್ ನಮಗೆ ಅತ್ಯ ಅವಶ್ಯಕವಾಗಿರ್ತಕ್ಕಂತಹ ಎನರ್ಜಿಯನ್ನು ಕೊಡ್ತಕ್ಕಂತಹ, ದೇಹಕ್ಕೆ ಒಂದು ಶಕ್ತಿಯನ್ನು ಕೊಡ್ತಕ್ಕಂತಹ ಒಂದು ಅಂಶ. ಇದು ನಮಗೆ ಅಗತ್ಯವಾಗಿ ಬೇಕಾಗಿದೆ. ಈ ಪ್ರೋಟೀನ್ ರಿಚ್ ಇರ್ತಕ್ಕಂತಹ ಒಂದು ಕಾಳು ಯಾವುದು ಅಂತಂದರೆ ಹೆಸರು ಕಾಳು. ಇದು ಒಂದು ದ್ವಿದಳ ಧಾನ್ಯ, ಅಂದರೆ ಡೈಕಾಟಿಲಿಡನ್. ಈ ಹೆಸರು ಕಾಳಲ್ಲಿ ಪ್ರೋಟೀನ್ ಅಂಶ ತುಂಬಾ ಇದೆ. ಈ ಪ್ರೋಟೀನ್ ಅಂಶ ಇರೋದ್ರಿಂದ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಕೊಡ್ತದೆ. ದೇಹದ ಒಂದು ಅಂಗಾಂಗಗಳ ಒಂದು ಡೆವಲಪ್ಮೆಂಟಿಗೆ, ಇಮ್ಯುನಿಟಿ ಡೆವಲಪ್ಮೆಂಟ್ಗೆ ತುಂಬಾ ಸಹಕಾರಿಯಾಗಿದೆ. ಇವತ್ತಿನ ಈ ಸಂಚಿಕೆಯಲ್ಲಿ ಈ ಹೆಸರು ಕಾಳನ್ನು ಯಾರ್ಯಾರು ತಿನ್ನಬಾರದು ಅಂತ ಹೇಳ್ತೀನಿ ಅಂತಂದರೆ, ಹೆಸರು ಕಾಳು ನಿಷಿದ್ಧ. ಯಾರ್ಯಾರು ತಿನ್ನಬಾರ್ದು ಅಂತಂದರೆ ಪ್ರಮುಖವಾಗಿ ಹೆಸರು ಕಾಳಲ್ಲಿ ಗ್ಯಾಸ್ಟ್ರೈಟಿಸ್ ಇದ್ದವರು, ಅಂತಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು, ಹೊಟ್ಟೆಯ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದವರು, ಮಲಬದ್ಧತೆಯ ಸಮಸ್ಯೆಯಿಂದ ಬಳಲ್ತಾ ಇದ್ದವರು ಈ ಹೆಸರು ಕಾಳನ್ನು ತಿನ್ನಬಾರ್ದು. ಯಾಕೆಂದರೆ ಇದು ದೇಹದಲ್ಲಿ ಗ್ಯಾಸ್ನ ಜಾಸ್ತಿ ಮಾಡ್ತದೆ. ಹೊಟ್ಟೆಯಲ್ಲಿ ಅನಿಲ ಜಾಸ್ತಿಯಾಗಿ ಹೊಟ್ಟೆ ಉಬ್ಬರ ಆಗುವ ಸಾಧ್ಯತೆಗಳಿರ್ತದೆ, ಮಲಬದ್ಧತೆ ಆಗುವ ಸಾಧ್ಯತೆಗಳಿರ್ತದೆ. ಎರಡನೆಯದು ಲೋ ಶುಗರ್ ಲೆವೆಲ್, ಸಕ್ಕರೆ ಅಂಶ ರಕ್ತದಲ್ಲಿ ಕಡಿಮೆ ಇದ್ದವರು ಹೆಸರು ಕಾಳನ್ನು ದಯವಿಟ್ಟು ಸೇವನೆ ಮಾಡಬೇಡಿ. ಹಾಗೂ ಹೈ ಯೂರಿಕ್ ಆ್ಯಸಿಡ್ ಲೆವೆಲ್ ಅಂದರೆ ರಕ್ತದಲ್ಲಿ ಯೂರಿಕ್ ಆ್ಯಸಿಡ್ ಲೆವೆಲ್ ಜಾಸ್ತಿ ಇದ್ದವರು ಹೆಸರು ಕಾಳನ್ನ ಸೇವನೆ ಮಾಡಬಾರ್ದು. ಯೂರಿಕ್ ಆ್ಯಸಿಡ್ ಜಾಸ್ತಿ ಇತ್ತು ಅಂದರೆ ಗೌಟ್ ಅಂತ ಹೇಳ್ತಾರೆ ಅಥವಾ ಗೌಟಿ ಆರ್ಥೈಟಿಸ್ ಅಂತ ಹೇಳ್ತಾರೆ. ಇದೊಂದು ಜಾಯಿಂಟ್ಗಳಲ್ಲಿ ಕಾಲಿನಲ್ಲಿ ನೋವು ಬರ್ತಕ್ಕಂತಹ ಒಂದು ಕಾಯಿಲೆ. ಯೂರಿಕ್ ಆ್ಯಸಿಡ್ ಜಾಸ್ತಿ ಇದ್ದವರು ಇದನ್ನು ಸೇವನೆ ಮಾಡಬಾರ್ದು. ಇದರ ಜೊತೆಗೆ ಕಿಡ್ನಿ ಸ್ಟೋನಿಂದ ಬಳಲ್ತಾ ಇದ್ದವರು, ಗಾಲ್ ಬ್ಲ್ಯಾಡರ್ ಸ್ಟೋನಿಂದ ಬಳಲ್ತಾ ಇದ್ದವರು ಈ ಒಂದು ಹೆಸರು ಕಾಳನ್ನು ಸೇವನೆ ಮಾಡಬಾರ್ದು. ಹಾಗೂ ಸಂಧಿವಾತ ಅಂದರೆ ಆಸ್ಟಿಯೋ ಆರ್ಥರೈಟಿಸಿಂದ ಬಳಲ್ತಾ ಇದ್ದವರು, ಅಸ್ತಮ, ಬ್ರಾಂಕೈಟಿಸ್, ಸೈನೋಸೈಟಿಸ್ ಹಾಗೂ ಸ್ಪಾಂಡೈಲೈಟಿಸ್ ಈ ಎಲ್ಲ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ದವರು ಹೆಸರು ಕಾಳನ್ನು ದಯವಿಟ್ಟು ಸೇವನೆ ಮಾಡಬೇಡಿ. ಇದರಲ್ಲಿ ಕಫ ವೃದ್ಧಿ ಆಗ್ತದೆ. ಇದರ ಜೊತೆಗೆ ಈ ಒಂದು ಹೆಸರು ಕಾಳನ್ನ ಸೇವನೆ ಮಾಡೋದ್ರಿಂದ ಕಾಯಿಲೆ ಉಲ್ಬಣವಾಗ ಸಾಧ್ಯತೆ ಇದೆ. ಅದರ ಜೊತೆಗೆ ಪ್ರೆಗ್ನೆನ್ಸಿಯಲ್ಲಿ ಇದನ್ನು ಸೇವನೆ ಮಾಡೋದು. ಇಮ್ಯುನಿಟಿ ಕಮ್ಮಿ ಇದ್ದವರು, ಅಲರ್ಜಿ ಇರ್ತಕ್ಕಂಥವರು, ಈ ಎಲ್ಲ ತೊಂದರೆಯಿಂದ ಬಳಲ್ತಾ ಇದ್ದವರು ಹೆಸರು ಕಾಳನ್ನು ದಯವಿಟ್ಟು ಸೇವನೆ ಮಾಡಬೇಡಿ. ಏನಕ್ಕೆ ಅಂದರೆ ಕೆಲವೊಬ್ಬರು ಪ್ರೋಟೀನ್ ರಿಚ್ ಇದೆ ಅಂತಂದ್ಬಿಟ್ಟು ಅವ್ರು ಯಾವುದೇ ಸಮಯ ಯಾವುದೇ ಒಂದು ತೊಂದರೆಯಿಂದ ಬಳಲ್ತಾ ಇದ್ರೂ ಪ್ರೋಟೀನ್ ಬೇಕು, ನನಗೆ ಶಕ್ತಿ ಬೇಕು ಅಂತಂದ್ಬಿಟ್ಟು ತಿಂತಾರೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು, ಶುಗರ್ ಲೆವೆಲ್ ಕಡಿಮೆ ಇದ್ದವರು ಎಲ್ಲ ಇದನ್ನು ಸೇವನೆ ಮಾಡೋದ್ರಿಂದ ಕಾಯಿಲೆ ಉಲ್ಬಣ ಆಗ್ತದೆ. ಆದ್ದರಿಂದ ಇವತ್ತಿನ ಸಂಚಿಕೆಯಲ್ಲಿ ಯಾರು ಯಾರು ಈ ಒಂದು ಹೆಸರು ಕಾಳನ್ನು ಸೇವನೆ ಮಾಡಬಾರ್ದು ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.